ಆತ್ಮೀಯ ರೈತ ಬಾಂಧವರೇ, ಎಲ್ಲರಿಗೂ ನಮಸ್ಕಾರ. ಈ ಡಿಸೆಂಬರ್ ತಿಂಗಳು 21ನೇ ತಾರೀಕು ನಾವು ಕೈಗೊಂಡಂತಹ 3 ದಿನದ ಕೃಷಿ ಪ್ರವಾಸದ ಬಗ್ಗೆ ಒಂದೆರಡು ಮಾತುಗಳನ್ನು ಹಂಚ್ಕೋಬೇಕು ಅಂತ ನಾನು ಈ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ನಮಗೆ 22ನೇ ತಾರೀಕು, ಅಂದರೆ 21ನೇ ತಾರೀಕು ನಮಗೆ ನಾವು ಹೋಗುವಂಥ ಸ್ಥಳಗಳು, ಅಲ್ಲಿ ಪಡೆಯುವಂಥ ಜ್ಞಾನದ ಬಗ್ಗೆ ಕೆಲವೊಂದು ವಿಷಯಗಳನ್ನು ಅಲ್ಲಿ ನಾವು ಚರ್ಚೆ ಮಾಡಿ ತಿಳ್ಕೊಂಡ್ವಿ. ಅದಾದ ನಂತರ ನಮಗೆ 22ನೇ ತಾರೀಕು ಬಾಗಲಕೋಟೆ ಮೇಳದಲ್ಲಿ ನಮಗೆ ಡೈರೆಕ್ಟಾಗಿ ಅಲ್ಲಿಗೆ ಹೋದ್ವಿ. ಅಲ್ಲಿ ನಮಗೆ ಎಷ್ಟು ಜ್ಞಾನ ಮತ್ತು ವಿಷಯಗಳು ಅಲ್ಲಿ ನಮಗೆ ತಿಳಿಲಿಕ್ಕಾಯಿತು ಅಂದರೆ, ಅಲ್ಲಿ ಬಂದ್ಬಿಟ್ಟು ನಮಗೆ ಹಲವಾರು ಹೂವಿನ ಮತ್ತು ತರಕಾರಿ ಇವೆಲ್ಲದರ ಒಂದು ದೊಡ್ಡ ಎಕ್ಸಿಬಿಷನ್ನೇ ಇಟ್ಟಿದ್ದರು. ಅಂದರೆ ಈ ತರಕಾರಿಗಳನ್ನು ಯಾವ ಥರ ನಾವು ಬೆಳಿಬೋದು ಮತ್ತು ಅದನ್ನು ಯಾವ ಥರ ನಾವು ಬಂದ್ಬಿಟ್ಟು ರೋಗ ಮತ್ತು ಕೀಟದಿಂದ ನಾವು ಅದನ್ನು ಕಾಪಾಡ್ಕೋಬೋದು, ಹೀಗೆ ಹಲವಾರು ವಿಷಯಗಳು ಅಲ್ಲಿ ಬಂದ್ಬಿಟ್ಟು ನಮಗೆ ತಿಳಿಸ್ಕೊಟ್ರು. ಅದೇ ರೀತಿ ನಾವು ಎಷ್ಟೊಂದು ತಳಿಗಳನ್ನು ನೋಡೇ ಇರಲಿಲ್ಲ. ಆ ಎಕ್ಸಿಬಿಷನಲ್ಲಿ ಹೋದಾಗ ನಮಗೆ ಆ ಎಲ್ಲ ತಳಿಗಳ ಬಗ್ಗೆ ನಮಗೆ ಒಂದು ಜ್ಞಾನ ಸಿಕ್ತು. ಅಲ್ಲಿ ಬೀಜಗಳು ಸಹ ಸಿಕ್ಕಿದ್ವು. ಅಂದರೆ ಹೈಬ್ರಿಡ್ ಮತ್ತು ನಾಟಿ ಬೀಜಗಳು ಸಮೇತ ಸಿಕ್ಕಿದ್ವು. ಹಲವಾರು ತೋಟಗಾರಿಕೆ ಬೆಳೆಗಳಾದ ಮಾವು, ಬಾಳೆ, ದಾಳಿಂಬ್ರೆ ಇವುಗಳ ಸುಧಾರಿತ ಬೇಸಾಯ ಕ್ರಮ ಇವೆಲ್ಲದ್ರ ಬಗ್ಗೆ ನಾವು ಕಲ್ತ್ಕೊಂಡ್ವಿ. ಮತ್ತು ನನಗೆ ಆ ಮೇಳದಲ್ಲಿ ತುಂಬ ಇಷ್ಟ ಆಗಿದ್ದೇನು ಅಂದರೆ, ಆ ತರಕಾರಿಗಳು, ಕಲ್ಲಂಗಡಿ ಆಗಿರ್ಬೋದು, ಸೌತೆಕಾಯಿ ಆಗಿರ್ಬೋದು, ಇವುಗಳಲ್ಲಿ ಆ ಚಿತ್ರಕಲೆಗಳ ಮೂಲಕ ಏನಂತಾರೆ, ಬಹಳ ಚೆನ್ನಾಗಿ ಡಿಸೈನನ್ನು ಮಾಡಿದರು. ಆ ವಿಷಯ ನನಗೆ ಭಾಳ ತುಂಬಾ ಅಟ್ರಾಕ್ಟಿವ್ ಅನ್ನಿಸ್ತು. ಮತ್ತು ಎಲ್ಲ ಸ್ಟೂಡೆಂಟ್ಸು ಸಮೇತ, ಅಲ್ಲಿರುವಂಥ ಎಲ್ಲ ಸ್ಟೂಡೆಂಟ್ಸು ರೈತರಿಗೆ ಎಷ್ಟು ಚೆನ್ನಾಗಿ ಸ್ಪಂದಿಸಿದ್ರು ಅಂದರೆ, ಎಲ್ಲ ವಿಚಾರಗಳನ್ನು ಹೇಳ್ಕೊಟ್ರು. ವಿವಿಧ ರೀತಿಯ ತಳಿಗಳು, ಆ ತಳಿಗಳನ್ನೆಲ್ಲ ನಾವು ನೋಡೇ ಇರಲ್ಲ, ಅಷ್ಟೊಂದು ವಿಚಾರಗಳು ನಮಗಲ್ಲಿ ಸಿಕ್ತು. ಎರಡನೇ ದಿನ ನಮಸ್ತೆ ನ್ಯಾಚುರಲ್ಸ್ ಅಣಬೆ ಕೃಷಿ ಕಂಪ್ನಿ. ಸೊ ಅವರು ಒಂದು ಬಹಳ ಯುವಕರು ಅಣಬೆ ಕೃಷಿ ಮಾಡ್ತಾ ಇದ್ದಾರೆ. ಅದರಲ್ಲಿ ವ್ಯಾಲ್ಯೂ ಅಡಿಷನ್ಸ್ ಹೇಗೆ ಅವರು ಮಾಡ್ತಾ ಇದ್ದಾರೆ, 3 ವರ್ಷದಿಂದ ಅವರು ಎಷ್ಟೆಲ್ಲ ಕಷ್ಟಪಟ್ಟರು, ಒಂದು ಸಮಯದ ನಂತರ ಅವರು ಹೇಗೆ ಆ ಅಣಬೆ ಕೃಷಿಯನ್ನು ಬೇರೆ ಲೆವೆಲ್ಗೆ ತೊಗೊಂಡೋದ್ರು ಅಂದರೆ, ಅವರ ಒಂದು ಲೇಬ್ಲಿಂಗ್ ಆಗಿರ್ಬೋದು, ಮಾರ್ಕೆಟಿಂಗ್ ಆಗಿರ್ಬೋದು, ಅವರು ಡ್ರೈ ಮಾಡುವಂತಹ ವಿಧಾನ ಆಗಿರ್ಬೋದು, ಒಂದೊಂದು ಕೊಠಡಿಯನ್ನು ಸಮೇತ ಅವ್ರಿಗೂ ಆ್ಯಕ್ಚುಲಿ ಅದರಲ್ಲಿ ಇನ್ಫೆಕ್ಷನ್ ಆಗುವಂತಹ ಸಮಸ್ಯೆಗಳು ಕೂಡ ಇದ್ವು. ಆದ್ರೂ ರೈತರಿಗೆ ಆ ವಿಚಾರಗಳೆಲ್ಲ ತಿಳಿಬೇಕು ಅಂತೇಳಿ ಅವರು ಯಾವುದನ್ನು ಲೆಕ್ಕಕ್ಕೆ ಇಟ್ಕೊಳ್ದೆ ಎಲ್ಲವನ್ನ ಕರ್ಕೊಂಡೋಗಿ, ಒಳಗೆ ಕರ್ಕೊಂಡೋಗಿ ತೋರಿಸಿದ್ರು. ನಿಮಗೆ ಬೇಕಾದಂಥ ರಾ ಮೆಟೀರಿಯಲ್ಸ್ ಬೇಕಾ ನಾನು ಕೊಡ್ತೀನಿ, ನಿಮಗೆ ಬೇಕಾದಂಥ ಮಾರ್ಕೆಟಿಂಗ್ ಬೇಕಾ ನಾನು ಮಾಡ್ಕೊಡ್ತೀನಿ, ನಿಮಗೆ ಬೇಕಾದಂಥ ತರಬೇತಿ ಬೇಕಾ ಅದನ್ನು ನಾನು ಮಾಡ್ಕೊಡ್ತೀನಿ ಅಂಥೇಳಿ ಅಷ್ಟು ವಯಸ್ಸಿನಲ್ಲಿ ಆ ಯುವಕರು ಅಷ್ಟೊಂದು ಏನಂತಾರೆ ಏನು ಮುಚ್ಚುಮರೆ ಇಲ್ದಲೆ ತನ್ನ ಜ್ಞಾನವನ್ನು ಎಲ್ಲ ರೈತರು ಸದುಪಯೋಗ ಪಡಿಸ್ಕೋಬೇಕು, ಎಲ್ಲರೂ ಜೀವನದಲ್ಲಿ ಮುಂದೆ ಬರಬೇಕು ಅನ್ನುವಂತಹ ಅವರ ಒಂದು ಇಚ್ಛೆ ನನಗೆ ಬಹಳನೇ ಇಷ್ಟ ಆಯಿತು. ನಾವು ಈ ಭೂಮಿಯಲ್ಲಿ ಏನು ಬಿಟ್ಟೋಗ್ತೀವಿ ಅಂದರೆ ನಾವು ಪಡೆದಂತಹ ಏನಂತಾರೆ ಒಂದು ಒಳ್ಳೆಯ ಜ್ಞಾನ ಆಗಿರ್ಬೋದು ಅಥವಾ ಒಂದು ಒಳ್ಳೆಯ ವಿಷಯ ಆಗಿರ್ಬೋದು, ನಾಲ್ಕು ಜನಕ್ಕೆ ತಿಳಿಸಿ ಹೋಗೋದೇ ನಾವು ಮಾಡುವಂತಹ ದೊಡ್ಡ ಪುಣ್ಯ ಅಂದ್ಕೋಬೋದು. ಆ ರೀತಿ ಆ ಯುವಕರು ನಮಗೆ ಒಂದು ದೊಡ್ಡ ಮಾರ್ಗದರ್ಶನವನ್ನು ನೀಡಿದರು. ಅದೇ ರೀತಿ ಅವರು ಸಾವಯವದಲ್ಲಿ ಬೆಳೆಯುವಂತಹ ತರಕಾರಿ ಮತ್ತು ಅವರ ತಂದೆಯವರು ಬೆಳೀತಿರುವಂತಹ ಕಬ್ಬಿನ ತೋಟವನ್ನು ಕೂಡ ಬಹಳ ಚೆನ್ನಾಗಿ ತೋರಿಸಿದ್ರು. ಸೊ ಅದಾದ ನಂತರ ಇನ್ನೊಂದು ರೈತರಾದಂತಹ ಶ್ರೀಯುತ ಸದಾಶಿವ, ಸೊ ಅವರು ಭಾಂಗಿಯವರು, ಸದಾಶಿವ ಭಾಂಗಿಯವರು ಏನಂತಾರೆ ಅವರ ಕುಟುಂಬನೇ ಒಗ್ಗೂಡಿ ಕೆಲಸ ಮಾಡ್ತಾ ಇದೆ ಅವರ ತೋಟದಲ್ಲಿ. ಅವರು ಕುರಿ ಸಾಕಾಣಿಕೆ, ಹಸು ಸಾಕಾಣಿಕೆ, ವಿಳೆದೆಲೆ, ಅಡಿಕೆ, ಮಾವು ಎಲ್ಲ ಒಂದು ಎರೆಗೊಬ್ಬರ ಆಗಿರ್ಬೋದು, ಕಾಂಪೋಸ್ಟ್ ಆಗಿ ಎಲ್ಲವನ್ನು ಅವರು ಸ್ವತಃ ಮಾಡ್ಕೊತಾ ಇದ್ದಾರೆ. ಏನಂತಾರೆ ಅವರ ಒಂದು ಆತಿಥ್ಯ ಆಗಿರ್ಬೋದು, ಅವ್ರ ಮನೆಗೆ ಹೋದ ತಕ್ಷಣ ಎಲ್ಲರನ್ನು ಕುಂಡ್ರಿಸಿ ಅವರು ಕೊಟ್ಟಂತಹ ಆತಿಥ್ಯ ಆಗಿರ್ಬೋದು. ಅವರ ಬಳಿ ನಾನೊಂದು ಪ್ರಶ್ನೆ ಕೇಳಿದೆ, ನೀವು ಇಷ್ಟು ದೊಡ್ಡ ಕುಟುಂಬ ಆಗಿ ಇವತ್ತು ಸಮೇತ ಎಲ್ಲ ಒಗ್ಗೂಡಿ ಇದ್ದೀರಾ ಅಂದರೆ ಅದಕ್ಕೆ ಕಾರಣ ಏನು ಅಂತ ಕೇಳಿದಾಗ ಅವ್ರು ಹೇಳಿದ್ದೆಲ್ಲ ಒಂದೇ, ಯಾವಾಗಲೂ ಒಂದು ಸಮಾಧಾನದಿಂದ ನಾವು ಮುನ್ನಡೆದಾಗ ನಮ್ಮ ಜಾಯಿಂಟ್ ಫ್ಯಾಮಿಲಿಯಾಗಿರ್ಲಿಕ್ಕೆ ಸಾಧ್ಯ ಆಗ್ತದೆ ಅಂತ ಹೇಳಿದ್ರು. ನನಗೆ ಇವತ್ತು ಕೂಡ ಆ ವಿಷಯ ನನಗೆ ಭಾಳ ಹತ್ರ ಅನಿಸ್ತು. ಸೊ ಅದನ್ನು ಮುಗಿಸ್ಕೊಂಡು ನಾವು ಮೂರನೇ ದಿನ ನಾವು ಏನು ಮಾಡಿದ್ವಿ, ಧಾರವಾಡಕ್ಕೆ ಹೋದ್ವಿ. ಧಾರವಾಡದಲ್ಲಿ ನಮಗೆ ಹರೀಶ್ ಗೋಳಿ ಸಾವಯವ ವಿಜ್ಞಾನಿಗಳು ಸಾವಯವ ಕೃಷಿ ಬಗ್ಗೆ ನಮಗೆ ಎಲ್ಲ ವಿಚಾರಗಳನ್ನು ತಿಳಿಸ್ಕೊಟ್ರು. ಜೀವಾಮೃತ ಆಗಿರ್ಬೋದು, ಬೀಜಾಮೃತ ಆಗಿರ್ಬೋದು, ಮತ್ತು ಆ ಸಾವಯವದಲ್ಲಿ ನಾವು ಮಾಡಬೇಕಾದಂಥ ಬೇಸಾಯ ಕ್ರಮಗಳಾಗಿರ್ಬೋದು, ಬೀಜಗಳಾಗಿರ್ಬೋದು, ಸಸಿಗಳಾಗಿರ್ಬೋದು, ಎಲ್ಲದರ ಕುರಿತು ಸಮಗ್ರ ಏನಂತಾರೆ ಒಂದು ಮಾಹಿತಿಯನ್ನು ಕೊಟ್ಟರು. ಸೊ ಅಲ್ಲಿಂದ ಹೈನುಗಾರಿಕೆ ಮತ್ತು ಕೋಳಿ ಸಾಕಾಣಿಕೆ, ಅಂದರೆ ಅಲ್ಲಿ ವಿಧ ವಿಧವಾದ ತಳಿಗಳು, ಕೋಳಿಯ ತಳಿಗಳು, ಹೈನುಗಾರಿಕೆ ಬಗ್ಗೆ ಅಲ್ಲಿ ಕೂಡ ನಮಗೆ ಒಳ್ಳೆಯ ಮಾಹಿತಿ ಸಿಕ್ತು. ಈ ರೀತಿ ಮೂರನೇ ದಿನ ಕೂಡ ನಮಗೆ ಬಹಳಷ್ಟು ಮಾಹಿತಿಗಳನ್ನು ದೊರಕಿತು. ಅಲ್ಲಿಂದ ನಾವು ಸಾಯಂಕಾಲ ವಾಲ್ಮಿ ಸಂಸ್ಥೆಗೆ ಹೋದ್ವಿ. ಅದೊಂದು ದೊಡ್ಡ ಸಂಸ್ಥೆ. ಅಲ್ಲಿ ಬಂದ್ಬಿಟ್ಟು ಅವರು ನೀರು ಮತ್ತು ಮಣ್ಣು ಇದರ ಸಂರಕ್ಷಣೆಯ ಬಗ್ಗೆ ಹಲವಾರು ರಿಸರ್ಚನ್ನು ಮಾಡಿದ್ದಾರೆ. ಅವರು ಬಂದ್ಬಿಟ್ಟು ಈ ನಿಟ್ಟಿನಲ್ಲಿ ಎಷ್ಟೊಂದು ಪ್ರಾಜೆಕ್ಟ್ಸನ್ನು ಮಾಡಿದ್ದಾರೆ. ರೈತರು ಯಾವ ರೀತಿ ಅವರ ಜಮೀನಿನಲ್ಲಿ ಅಳವಡಿಸ್ಕೋಬೋದು ಮತ್ತು ಆ ಪ್ರಾಜೆಕ್ಟಿನ ಮುಂದಿನ ಗುರಿಗಳೇನು, ಇವೆಲ್ಲವನ್ನು ಕುರಿತು ಮೂರನೇ ದಿನ ಸಮೇತ ನಮಗೆ ಒಂದು ಮಾಹಿತಿ ಸಿಕ್ತು. ಸೊ ಈ ನಿಟ್ಟಿನಲ್ಲಿ ನಮಗೆ ಕೃಷಿ ಇಲಾಖೆಯವರು ಮತ್ತು ನಮ್ಮ ರಜನಿಕಾಂತ್ ಸಾರ್ಗಳಾಗಿರ್ಬೋದು, ಎಷ್ಟೊಂದು ಜ್ಞಾನವನ್ನು ಪಡಿಲಿಕ್ಕೆ ನಮಗೆ ಹೆಲ್ಪ್ ಮಾಡಿದ್ದಾರೆ ಅಂದರೆ ಅದು ನಾವು ಬಾಯಲ್ಲಿ ಹೇಳಬಾರ್ದು. ಸೊ ಇವೆಲ್ಲ ಜ್ಞಾನವನ್ನು ಪಡೆದು ನಾವು ಒಂದು ದಿನ ನಾವು ಒಂದು ಮಾದರಿ ರೈತರಿಗಾಗಿ ನಾವು ಒಂದು ಇದು ಮಾಡಿದಾಗ ಮಾತ್ರ ನಾವು ಇಲ್ಲಿ ಪಡೆದಂತಹ ಜ್ಞಾನಕ್ಕೆ ಉಪಯೋಗ ಆಗುತ್ತೆ ಅಂತ ಹೇಳ್ತಾ, ರೈತರು ತಾವು ಪಡೆದಂತಹ ಎಲ್ಲ ಜ್ಞಾನವನ್ನು ತಮ್ಮ ತಮ್ಮ ತೋಟಗಳಲ್ಲಿ ಅಳವಡಿಸ್ಕೊಳ್ಳಿ ಅಂತ ಹೇಳ್ತಾ ನಾನು ಈ ಎರಡು ಮಾತುಗಳನ್ನು ಮುಗಿಸ್ತೀನಿ. Thank you.